ಜೂನ್ ತಿಂಗಳ ಮೇಷರಾಶಿಯ ಭವಿಷ್ಯ. ರಾಶಿಚಕ್ರದ ಪ್ರಕಾರ ಮೇಷರಾಶಿಯಲ್ಲಿ ಮಂಗಳನು ಅಧಿಪತಿ ಗ್ರಹವಾಗಿದೆ. ಈ ತಿಂಗಳಲ್ಲಿ ಮಂಗಳ ಮತ್ತು ಶುಕ್ರನ ಪ್ರಭಾವದಿಂದ ಕೆಲವು ಕ್ಷೇತ್ರಗಳಲ್ಲಿ ಶಕ್ತಿಶಾಲಿ ಫಲಗಳು ಸಿಗುವ ಸಾಧ್ಯತೆ ಇದೆ. ಕಾರ್ಯವ್ಯವಸ್ಥೆ ಮತ್ತು ಹಣಕಾಸಿನ ಕ್ಷೇತ್ರದಲ್ಲಿ, ಉದ್ಯೋಗ ಕ್ಷೇತ್ರದಲ್ಲಿ ಸಾಧನೆ ಉತ್ತಮವಾಗಿರುತ್ತದೆ. ಹೊಸ ಜಾಬ್ ಅಥವಾ ಪ್ರಮೋಷನ್ ಅವಕಾಶಗಳು ಬರಬಹುದು. ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯಯ ಹೆಚ್ಚಾಗಬಹುದು, ಆದರೆ ಇನ್ಸ್ಟಾಲ್ಮೆಂಟ್ಗೆ ಉತ್ತಮ ಸಮಯ. ಪ್ರೀತಿ ಮತ್ತು ಕುಟುಂಬದ ಕುಟುಂಬದಲ್ಲಿ ಸಂಬಂಧಗಳಲ್ಲಿ ಸಮಜಾಯಿಷ ಅಗತ್ಯವಿದೆ. ವೈವಾಹಿಕ ಜೀವನದಲ್ಲಿ ಚಿಕ್ಕ ಪುಟ್ಟ ಮನಸ್ತಾಪಗಳಿರುವ ಸಾಧ್ಯತೆ ಇದೆ. ಪ್ರೇಮಿಗಳಲ್ಲಿ ಭಾವನಾತ್ಮಕ ಸಂಪರ್ಕ ಗಟ್ಟಿಯಾಗಬಹುದು. ಮತ್ತು ಆರೋಗ್ಯ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ತುಂಬ ಒಳ್ಳೆಯದು. ತಲೆನೋವು, ಬೆನ್ನು ನೋವು ಅಥವಾ ಬಿ ಪಿಗೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗಬಹುದು. ಮಿತಾಹಾರ ಅಥವಾ ಧ್ಯಾನದಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತಮ ಸಮಯ. ವಿದ್ಯಾರ್ಥಿಗಳು ಗಮನ ಒದಗಿಸಬೇಕಾಗುವ ಅಗತ್ಯವಿದೆ. ಈ ತಿಂಗಳ ಲಕ್ಕಿ ಕಲರ್ಸ್ಗಳು ಕೆಂಪು ಮತ್ತು ಕಿತ್ತಳೆ ಬಣ್ಣದ ಬಟ್ಟೆಗಳನ್ನು ಹಾಕುವುದು ತುಂಬ ಒಳ್ಳೆಯದು. ಯಾವುದೇ ಕಾರ್ಯದಲ್ಲಿ ಯಶಸ್ಸನ್ನು ದೊರೆಯುತ್ತದೆ. ಲಕ್ಕಿ ನಂಬರ್ಸ್ ಒಂಬತ್ತು ಒಂದು ಆರು. ಈ ಲಕ್ಕಿ ನಂಬರ್ಸ್ಗಳನ್ನು ಇಕ್ಕು ಇರುವುದು ತುಂಬ ಒಳ್ಳೆಯದು. ಶುಭ ದಿನಗಳು, ಯಾವುದೇ ಶುಭ ಕಾರ್ಯ ಮಾಡಬೇಕಾದರೆ ಈ ದಿನಗಳಲ್ಲಿ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಮೂರು, ಒಂಬತ್ತು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೇಳು. ಯಾವುದೇ ಕೆಲಸಗಳನ್ನು ಈ ದಿನಗಳಲ್ಲಿ ಮಾಡಬಾರದು. ಐದು, ಹನ್ನೊಂದು, ಹತ್ತೊಂಬತ್ತು, ಇಪ್ಪತ್ತ್ನಾಲ್ಕು ಅಶುಭ ದಿನಗಳಾಗಿವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಲೈಕ್ ಮಾಡಿ, ನಮ್ಮ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.